ఉన్నవాడు కొంచెం ఇస్తే లేనివాడే ఉండడే కళ్ళు తెరిచి చూడు దేవుడు అందరు నీ పిల్లలే అంత ఆవు నీ బిడ్డే కదా నీ బిడ్లు ఎట్లా దుడుస్తారో ఆవు అట్లే దుడుస్తా దేవుని ఆశీర్వాదము మీ కష్టం రెండు దిన్ జట్ల ఉంటుంది ఒళ్ కెలసే హూ మళ్ళె కెట్ కెలసాడ్రె కళ్ళు మళ్ళీ ಇದು ತಪ್ಪಿದ್ದಲ್ಲ ರಾಜಕೀಯಕ್ಕೆ ಆಗಲಿ ಸಮಾಜ ಸೇವೆಗೆ ಆಗಲಿ ಯಾವುದಕ್ಕೆ ಆಗಲಿ ಇವತ್ತು ಒಂದು ಕಡೆಯಿಂದ ಮೊದಲನೇದು ಈ ಊರು ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದೀನಿ ತದನಂತರ ಪ್ರತಿ ವಾರಕ್ಕೊಮ್ಮೆ ಒಂದೊಂದು ಹಳ್ಳಿಗೆ ಭೇಟಿ ಕೊಡೋವಂಥ ಕೆಲಸ ಮಾಡ್ತೀನಿ ಹಂಗಾಗಿ ಇವತ್ತು ಬಂದು ನೋಡಿದ ತಕ್ಷಣ ಖುಷಿ ಆಗೋಯ್ತು ನನಗೆ Yeah, right. Yeah. Yeah. స్వీట్ నేను స్వీట్ జ్వరం వచ్చింది అది జ్వరం వస్తుంది దీనికి దేవుని ఆశీర్వాదము మీ కష్టం రెండు దీని జట్ల ఉంటుంది

ఆవు నీ బిడ్డే కదా నీ బిడ్డలు ఎట్లా దుడుస్తారో ఆవు అట్లే దుడుస్త ఎందరు నీకే ముగ్గురు ఆవు సరి ముగ్గురు ముగ్గురు నీ బిడ్డలని ఎట్లా చూసుకుంటారో ఆవుని ఎట్లు మీరు చూసుకుంటే నువ్వు యా ఎంపీ రాలేదు మాయా చూసేసి ఎంఎల్ఏ రాలేదు గెలిచినారు ఎవరు రాలేదు గానీ దేవుడు వచ్చేసి ఎవరైనా ఒక చెట్టు ఇయ్యాల వాళ్ళు ఉండేలాక్కడ ఇంత మాత్రం వచ్చిన ఎవడూ రాలేదు ఇవిడో నువ్వు ఆవు ఇది తొలి చూస్తుంది కదా ఆడబిడ్డు పుడుతుంది అనుకో ఆడ ఆవు పోయి పుడుతుంది ఇంకా ఒకటి ఆడదవుతుంది ఆవిడేం చేస్తావు మూడు సాక్తం అవిడే అంశం వెళ్ళా రెండు నువ్వు పెట్టుకుని అలా ఒకటి ఇంకొక పక్కింటి పేదోనికి వెళ్ళాను అట్లే చేస్తాను సార్ నువ్వు చెప్పినట్లే చేస్తాను ఏం చేయాలి చెప్పు ఒకటి నువ్వు ఇంకొకటి పక్కింటి పేదోడు నీ అక్కట్లు ఇంకొకరు పేదోళ్ళు ఉంటారు కదా వాళ్ళని సాకాల నువ్వు నువ్వు ఆవిడ ఇచ్చేవాడు కావాలా ఇవి నువ్వు తీసుకున్నావు చెప్పినట్లే ఉండాల నేను యాపోతే కానీ అంత మాత్రం కానీ నేను ఇచ్చే రెడీ ఏం చెప్పింటే అదే ఇవుడా ನಾವು ಇಪ್ಪಿಚ್ಕೊಂಡವು ನೆಕ್ಸ್ಟ್ ನೀವು ಈ ಅಲ್ಲ ಮಂಚಿ ಶಾಸ್ತ್ರ ಅನ್ನೇ ತರ ಅಲ್ಲಿ ದೇವ್ರ ಕಾಪಾಡ್ತಾಡೋ ಯಾಪದ್ದು ನೆನ್ ಮೀ ಜೊತ್ಲ ಉಂಟ ನಿ ಜೊತ್ಲ ಯಾವ್ದು ನೆನ್ ಉಂಟ ಏನ್ ಸರ್ ಒಂದು ಕುಟುಂಬಕ್ಕೆ ಒಂದು ಕುಡಿ ಅಂತ ಏನು ಒಂದು ಮಗ ಇರ್ತಾನೆ ಆ ಮಗನಷ್ಟೇ ಶ್ರೇಷ್ಠವಾಗಿ ಆ ಮಗನಷ್ಟೇ ಪ್ರೀತಿಯಿಂದ ಈ ಬಡ ಕುಟುಂಬ ಗೋವನ್ನು ಸಾಕಾಣಿಕೆ ಮಾಡೋವಂಥ ಕೆಲಸ ಮಾಡ್ತಾ ಇದ್ದಾರೆ ನಿಜಕ್ಕೂ ಕೂಡ ನನಗೆ ಇಲ್ಲಿ ಬಂದು ಈ ಮನೇನ ಈ ಪರಿಸ್ಥಿತಿ ನೋಡೋವರ್ಗು ನನಗಂತೂ ಎರ್ಗೋ ಒಂದು ಬಡವರು ಅನ್ನೋವ್ರಿಗ ಹಸು ಕೊಟ್ಟಿದ್ದೀವಿ ಅನ್ನೋ ಅಂತ ನಿರೀಕ್ಷೆಯಲ್ಲೇ ನಾವಿದ್ವಿ ಇಲ್ಲಿ ಬಂದು ನೋಡಿದ ಮೇಲೆ ನನಗೆ ನಿಜವಾಗ್ಲೂ ಅರ್ಥ ಆಗಿದ್ದೇನೆ ಅಂದರೆ ನಿಜವಾಗ್ದಂತಹ ಬಡವ್ರಿಗೆ ನಾವು ಹಸುವನ್ನು ಕೊಟ್ಟಿದ್ದೀವಿ ಅನ್ನೋ ಅಂಥ ಮನದಟ್ಟು ನನ್ನ ಮನಸ್ಸಿಗೆ ಆಗ್ತಾ ಇದೆ ಆ ಭಗವಂತ ಇಂಥವ್ರಿಗೆಲ್ಲ ಇನ್ನೂ ಹೆಚ್ಚಿನ ರೀತಿ ಶಕ್ತಿ ಕೊಟ್ಟು ಎಲ್ಲರೂ ಬಡವರೇ ಆಗಿ ಪ್ರಪಂಚದಲ್ಲಿ ಹಿಂದುಳಿತಾ ಇದ್ದಾರೆ ಎಲ್ಲರೂ ಕೂಡ ನಾವು ಹಿಂದುಳಿದ ಅವ್ರ ಥರನೇ ನೋಡ್ಕೊಂಡು ಬರ್ತಾ ಇದೀವಿ ಇದನ್ನೆಲ್ಲ ಆದಷ್ಟು ಬೇಗ ನಿರ್ಮೂಲನೆ ಆಗಬೇಕು ಇಂಥದ್ದೆಲ್ಲ ಈ ದರಿದ್ರ ಏನು ಬಡತನ ಅನ್ನೋದಿದೆ ಈ ದರಿದ್ರ ಬಡತನ ಆದಷ್ಟು ಬೇಗ ನಿರ್ಮೂಲನೆ ಆಗ್ಬೇಕಂತಾನೆ ನಾನು ಉದ್ದೇಶ ಇಟ್ಕೊಂಡು ಇವತ್ತು ಭಗವಂತನಲ್ಲಿ ಮುಖ್ಯವಾಗಿ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ ಹಸು ನೋಡಿ ಅದೇ ಹಸು ನೋಡಿ ಏನಾಯ್ತು ನನಗೀಗ ನನ್ನನ್ನು ನಾನು ಇವತ್ತಿನ ದಿವ್ರ ನಾನು ಅದೇನೇ ಹೇಳ್ತಾರಲ್ಲ ಹಂಗೆ ಮನಸ್ಸಿಂದ ದುಃಖ ಅಂದರೆ ಪ್ರೀತಿಯ ದುಃಖ ಹೊರಹುಮ್ಮತಾ ಇದೆ ನಾನು ನಾವು ಯಾವತ್ತು ಏನು ನಾವು ನೂರ ಮೂರು ಹಸುಗಳನ್ನು ನಾವು ವಿತರಣೆ ಮಾಡಿದ್ವಿ ಕಾರ್ಯಕ್ರಮ ಮಾಡಿ ಯಾರ ಮುಖಾನು ಸಹಿತ ನಾನು ಅವತ್ತು ನೋಡಿರಲಿಲ್ಲ ಯಾವ ಊರಿಗೂ ನಾನು ಭೇಟಿ ಕೊಟ್ಟಿರಲಿಲ್ಲ ಮೊದಲನೇದಾಗಿ ಈ ಮುಷ್ಟೂರು ಗ್ರಾಮಕ್ಕೆ ಭೇಟಿ ಕೊಟ್ಟು ನಾನು ನಮ್ಮ ಏನು ನಮ್ಮ ಲೀಡರ್ಸ್ ಇದ್ದಾರೋ ಅವ್ರ ಮುಖಾಂತರ ನಾನು ಸೆಲೆಕ್ಟ್ ಮಾಡಿಸಿದ್ದೆ ಹಾಗಾಗಿ ಅವ್ರನ್ನ ಮುಖಾಂತರ ನಾನು ಇವತ್ತು ಒಂದು ಕಡೆಯಿಂದ ಮೊದಲನೇದು ಈ ಊರು ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದೀನಿ ತದನಂತರ ಪ್ರತಿ ವಾರಕ್ಕೊಮ್ಮೆ ಒಂದೊಂದು ಹಳ್ಳಿಗೆ ಭೇಟಿ ಕೊಡೋವಂಥ ಕೆಲಸ ಮಾಡ್ತೀನಿ ಹಾಗಾಗಿ ಇವತ್ತು ಬಂದು ನೋಡಿದ ತಕ್ಷಣ ಖುಷಿ ಆಗೋಯ್ತು ನನಗೆ ಎದೆ ಅದೇನೋ ತುಂಬಿ ಆಚೆ ಬರ್ತದಂತಲ್ಲ ಅಂತಾರಲ್ವಾ ದುಃಖ ಆಗಲಿ ಪ್ರೀತಿ ಆಗಲಿ ಆ ರೀತಿ ಇವತ್ತು ನನಗೆ ಪ್ರೀತಿ ಎದೆ ತುಂಬಿ ಆಚೆ ಬರ್ತಾ ಇದೆ ಏನು ಹೇಳ್ತೀರಿ ಅವ್ರಿಗೆ ಮನೆ ಮಾಲೀಕರಿಗೆ ಏನು ಹೇಳ್ತೀನಿ ಸರ್ ಈಗ ನಾವು ಕೊಟ್ಟಿರೋದು ಎಲ್ಲಾನು ಜರ್ಸಿ ಹೆಚ್ಚು ಜರ್ಸಿ ಪಡ್ಡೆ ಗ್ಲಾಸುಗಳನ್ನೇ ಕೊಟ್ಟಿರೋ ಉತ್ತಮವಾದಂಥ ತಳ್ಳಿಗಳನ್ನೇ ಕೊಟ್ಟಿದೀವಿ ಉತ್ತಮವಾದ ಫಸ್ಲನ್ನು ಅದು ಕೊಡ್ತದೆ ಒಳ್ಳೆ ಮನಸ್ಸಿಂದ ನಾವು ಕೊಟ್ಟಿದ್ದೀವಿ ಒಳ್ಳೆ ಮನಸ್ಸಿಂದ ಅವರು ನೋಡ್ಕೊತಾರೆ ಇದನ್ನು ಅವ್ರು ಚೆನ್ನಾಗಿ ಸಾಕಾಣಿಕೆ ಮಾಡಿ ಅದರಿಂದ ಏನು ಫಲ ಬರ್ತದೆ ಆ ಫಲನ ಅವರೂ ತಿಂದು ಮತ್ತೊಬ್ರಿಗೆ ಹಂಚೋವಂಥ ಕೆಲಸ ಆಗಲಿ ಅಂತ ನಾನು ಇಲ್ಲಿಂದನೇ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ ಇವಾಗ ನಾನು ಒಳ್ಳೆ ಕೆಲಸ ಮಾಡಿದ್ರೆ ಮಳೆ ಕೆಟ್ಟ ಕೆಲಸ ಮಾಡಿದ್ರೆ ಕಲ್ಲು ಮಳೆ ಇದು ತಪ್ಪಿದ್ದಲ್ಲ ರಾಜಕೀಯಕ್ಕೆ ಆಗಲಿ ಸಮಾಜ ಸೇವೆಗೆ ಆಗಲಿ ಯಾವುದಕ್ಕೆ ಆಗಲಿ ನಾವು ಯಾವಾಗಲೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಇನ್ನೊಂದು ಮುಖ್ಯವಾಗಿ ಏನು ಬೇಕು ಹೇಳ್ಬೇಕಂದ್ರೆ ಈ ನಮ್ಮ ಇಲ್ಲ ಯಾರ್ಯಾರು ನಾನು ಸಿನಿಮಾ ಸ್ವಲ್ಪ ನೋಡ್ತೀನಿ ಅದರಲ್ಲೂ ತೆಲುಗು ಸಿನಿಮಾ ಸ್ವಲ್ಪ ಜಾಸ್ತಿ ನೋಡ್ತೀನಿ ಯಾಕಂದರೆ ಬಾರ್ಡ್ರಲ್ಲಿರೋದ್ರಿಂದ ಈ ನಮ್ಮ ಬಿಚ್ಚಗಾಡು ಸಿನಿಮಾದಲ್ಲಿ ಒಂದು ಸ್ಟೋರಿ ಬರ್ತದೆ ಅವ್ರ ತಾಯಿಯಿಂದ ಅವನು ದೀಕ್ಷೆ ತಗೊಂಡು ಸುಮಾರು ಸಾವಿರಾರು ಕೋಟಿ ಶ್ರೀಮಂತನಾಗಿರ್ತಾನೆ ಆದರೂ ಅವನು ಬಡವಂಥ ರೀತಿ ಅವ್ರ ತಾಯಿ ಆರೋಗ್ಯಕ್ಕೋಸ್ಕರ ನಟಿಸ್ಬೇಕಾಗ್ತದೆ ಆ ನಟಿಸೋ ಟೈಮಲ್ಲಿ ಒಂದು ಆಡ್ ಬರ್ತದೆ ಉನ್ನ ವಾಡು ಕೊಂಚ ವಾಡೆ ಉಂಡಡೆ ಕಳ್ಳು ಚರಿಚಿ ಚೂಡು ದೇವುಡ ಅಂದರು ನೀ ಇಲ್ಲೇ ಅಂತ ಆ ಹಾಡು ನನಗೆ ಇವತ್ತು ನಿಜವಾಗ್ಲೂ ನನಗೆ ಅರ್ಥ ಆಗಿದೆ ಅಂತ ಅನಿಸ್ತಾ ಇದೆ ಅದು ನಾನು ನನ್ನ ಜೀವನದಲ್ಲಿ ನಾನು ಅಳವಡಿಸ್ಕೊಂಡಿದ್ದೀನಿ ಬೇರೆ ಯಾರು ಅಳವಡಿಸ್ಕೊತಾರ ಬಿಡ್ತಾರ ಗೊತ್ತಿಲ್ಲ ನನಗೇನು ಏನು ಭಗವಂತ ಕೊಡ್ತಾನೆ ನೂರು ರೂಪಾಯಿ ಕೊಟ್ಟರೆ ಹತ್ತು ರೂಪಾಯಿ ನನ್ನ ಕುಟುಂಬಕ್ಕೆ ಇಟ್ಕೊಳ್ತೀನಿ ತೊಂಬತ್ತು ರೂಪಾಯಿ ನಾನು ಸಮಾಜಕ್ಕಾಗಿ ಸರ್ವಸ್ವವನ್ನು ಕೂಡ ಖರ್ಚು ಮಾಡ್ತೀನಿ ಅಂತ ಈ ಸಮಯದಲ್ಲಿ ಹೇಳಕ್ಕೆ ಬಯಸ್ತೀನಿ